Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ square numbers ಹೇಗೆ ಈಸಿಯಾಗಿ ಫೈಂಡ್ ಔಟ್ ಮಾಡೋದಂತ ತಿಳ್ಕೊಳ್ಳೋಣ. ಇದಕ್ಕೆ ನಮಗೆ 1ರಿಂದ 10ರವರೆಗಿನ square numbers ಗೊತ್ತಿದ್ದರೆ ಸಾಕು. ಅದಕ್ಕೆ ಯೂಸ್ ಮಾಡುವಂಥ easy trick ಯಾವುದಂತ ನೋಡೋಣ. ಫಾರ್ ಎಕ್ಸಾಂಪಲ್ 34 square, ಈ ನಂಬರ್ಸ್ಗೆ ನಾವು ಸ್ಕ್ವೇರನ್ನು ಕಂಡುಹಿಡಿಯೋಣ. ಮೊದಲನೇದಾಗಿ ಏನು ಮಾಡಬೇಕು ಅಂದರೆ, ಫಸ್ಟು ಇಲ್ಲಿರುವಂಥ ಡಿಜಿಟ್, ಇಲ್ಲಿರುವಂಥ 4 ಇದಕ್ಕೆ square ಮಾಡ್ಕೋಬೇಕು. 4ನ square ಮಾಡಿದ್ರೆ ಎಷ್ಟು? 16 ಬರ್ಕೊಳ್ಳೋಣ. ನೆಕ್ಸ್ಟು 3, 3ನ square ಮಾಡಿದ್ರೆ ಎಷ್ಟು? 9, 9 ಬರ್ಕೊಳ್ಳೋಣ. ಇದು ಸಿಂಗಲ್ ಡಿಜಿಟ್ಸ್ ಆಗಿರೋದ್ರಿಂದ ನೆಕ್ಸ್ಟು 0 ಹಾಕೊಳ್ಳೋಣ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಇಲ್ಲಿ 34 ಇದೆ ಅಲ್ವಾ, ಇದನ್ನು ಸಿಂಗಲ್ ಸಿಂಗಲ್ ಆಗಿ ಮಲ್ಟಿಪ್ಲೈ ಮಾಡಬೇಕು. ಈ 34 ಮತ್ತು 2 ಇವು ಮೂರನ್ನು ಕೂಡ ಸಿಂಗಲ್ ಸಿಂಗಲ್ ಆಗಿ ಮಲ್ಟಿಪ್ಲೈ ಮಾಡಬೇಕು. 3 into 4 into 2, 3 4 ಝ 12, 12 2 ಝ 24. ಈ 24ನ್ನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬರ್ಕೊಳ್ಳೋಣ. ಈ ಫಸ್ಟ್ ಡಿಜಿಟ್ನ ಬಿಡಬೇಕು, ನೆಕ್ಸ್ಟ್ 4 2, ಇದಿಷ್ಟನ್ನು ಆ್ಯಡ್ ಮಾಡಿದ್ರೆ ನಮಗೇನು ಸಿಗುತ್ತೆ ಅಂದರೆ 34 square ಸಿಗುತ್ತೆ. 6 5. ಸೊ 34 square ಆನ್ಸರ್ ಏನೇನಾಗಿರುತ್ತೆ ಅಂದರೆ 1156. ಇನ್ನೊಂದು ಎಕ್ಸಾಂಪಲ್ ನೋಡೋಣ. 55 square. 55ಗೆ ನಾವು square ನಂಬರನ್ನು ಕಂಡುಹಿಡಿಯೋಣ. ಮೊದಲನೇದಾಗಿ 5ನ square ಮಾಡಬೇಕು. 5ನ square ಮಾಡಿದ್ರೆ ಎಷ್ಟು? 25. ನೆಕ್ಸ್ಟು 5ನ square ಮಾಡಬೇಕು. 5 square ಏನಾಗುತ್ತೆ? 25 ಆಗುತ್ತೆ. ನೆಕ್ಸ್ಟು ಇದಿಷ್ಟನ್ನು ಮಲ್ಟಿಪ್ಲೈ ಮಾಡಬೇಕು. 5 into 5 into 2. So 5 5 ಝ 25, 25 2 ಝ 50. ಸೊ 50 ಅಲ್ಲಿ ಬರೀಬೇಕು ಕೆಳಗಡೆ. ಫಸ್ಟು ಒಂದನ್ನು ಬಿಟ್ಟು 0 5, ಇದಿಷ್ಟನ್ನು ಆ್ಯಡ್ ಮಾಡಿದ್ರೆ ನಮಗೆ 55ದು square ಬರುತ್ತೆ. 5 2 5 plus 5 10 1 3. So therefore 55ನ square ಮಾಡಿದ್ರೆ ನಮಗೆ ಸಿಗುವಂಥ ಆನ್ಸರ್ ಏನು ಬರುತ್ತೆ? 3025. ಸೊ 55 square ನ ಆನ್ಸರ್ ಏನಾಗುತ್ತೆ ಅಂದರೆ 3025. ಈ ಮೆಥಡನ್ನು ನೀವು ಎಲ್ಲ ನಂಬರ್ಸ್ಗಳಿಗೂ ಕೂಡ ಫೈಂಡ್ ಔಟ್ ಮಾಡ್ಬೋದು. ಅಂದರೆ 11 to 99 number ತನಕ ಈ ಟ್ರಿಕ್ ವರ್ಕ್ ಆಗುತ್ತೆ. Thanks for watching.